ಮೈಸೂರಲ್ಲಿದ್ದೀನಿ, ಮೈಸೂರು ಪ್ಯಾಲೇಸ್ ನೋಡಕ್ಕಲ್ಲ. ಮೈಸೂರಲ್ಲಿದ್ದೀನಿ, ಮೈಸೂರ್ ಪಾಕ್ ತಿನ್ನಕ್ಕಲ್ಲ. ಮತ್ತೆ ಯಾಕಮ್ಮ ಇದ್ಯಾ ಅಂತಿದ್ಯಾ? ಎಸ್, ಏಪ್ರಿಲ್ ನಲ್ಲಿ ತೊಂಬತ್ತೊಂದು ಕೆಜಿ ಇದ್ರು, ಸೆಪ್ಟೆಂಬರ್ ಈಗ ಅರವತ್ಮೂರು ಕೆಜಿ, ಅಂದ್ರೆ ಐದ್ ತಿಂಗಳಲ್ಲಿ ಇಪ್ಪತ್ತೆಂಟು ಕೆಜಿ ಸಣ್ಣ ಆಗಿರೋ ಲಲಿತಾ ಅವರು. ಮೈಸೂರಿನ ಕುವೆಂಪು ನಗರ ಇವ್ರದ್ದು. ಕಾಲೇಜ್ ನಲ್ಲಿ ಕೆಲಸ ಮಾಡ್ತಾರೆ. ಅವಾಗ ಸಿಕ್ಕಾಪಟ್ಟೆ ಆ, ಏನೇನೋ ಪ್ರಾಬ್ಲಮ್ಸ್ ಇತ್ತಂತೆ. ಇವಾಗ ಜಿಂಕೆ ಮರಿ ತರ ಓಡ್ತಾ ಇದಾರಂತೆ. ಏನವ್ರ ಸ್ಟೋರಿ ಅವರನ್ನೇ ಕೇಳೋಣ. ಮೈಸೂರಲ್ಲಿ ಇದೀನಿ, ಪ್ಯಾಲೇಸ್ ಬಿಹೈಂಡ್ ಅಲ್ಲಿ ಇದೆ, ಅದನ್ನ ಆಮೇಲೆ ನೋಡೋಣ. ಮೊದ್ಲು ಲಲಿತಾ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಈಗ ಜೀನಿ ಸ್ಲಿಮ್ ಯೂಸ್ ಮಾಡೋಕ್ ಮುಂಚೆ ಸಣ್ಣ ಆಗ್ಬೇಕು ಅಂತ ಹೇಳಿ ಏನಾದ್ರು ಯೂಸ್ ಮಾಡಿದ್ರಾ?
ಯೂಸ್ ಮಾಡಿದ್ದೆ ಮೇಡಮ್, ಆದ್ರೆ ಆಗ್ಲಿಲ್ಲ ಅದ್ರಲ್ಲಿ ನನಗೆ.
ಸಣ್ಣ ಆಗ್ಲಿಲ್ಲ. ಸೊ ಜೀನಿ ಸ್ಲಿಮ್ ಯೂಸ್ ಮಾಡಿದ್ಮೇಲೆ ಯೂಸ್ ಮಾಡೋ ಮುಂಚೆ ಹೇಳಿ ನನ್ ಕತೆ.
ಇದು ನೋಡ್ತಾ ಇದ್ದೆ ಮೇಡಮ್ ಇನ್ಸ್ಟಾಗ್ರಾಮ್ ಅಲ್ಲಿ. ಆಗ ನನಗೆ ನಾನು ಯಾಕೆ ಟ್ರೈ ಮಾಡಬಾರ್ದು, ನಾನು ಸಣ್ಣ ಆಗ್ಬಾರ್ದು ಅಂತ ಅನ್ನಿಸ್ತು. ಆಗ ಆಯ್ಕೆ ಮಾಡಿ ಅದರಲ್ಲಿ ಇದ್ರದ್ದೇ ಮಾತಾಡ್ತಿದ್ರಲ್ಲ, ಬಟ್ ಅವ್ರನ್ನ ನೋಡ್ಬಿಟ್ಟು ನಾನು ಇಮಿಡಿಯೇಟ್ ಆಗಿ ಕಾಲ್ ಮಾಡಿದೆ.
ಓಕೆ, ಸೊ ಹೇಗ ಅನ್ನಿಸ್ತದೆ ಎನರ್ಜಿ ಲೆವೆಲ್?
ಅಯ್ಯೋ ಮೇಡಮ್, ಸಕ್ಕತ್ತಾಗಿದ್ದೀನಿ, ಹೇಳಕ್ಕೆ ಆಗಲ್ಲ. ನಾನು ಸ್ಕೂಲಲ್ಲಿ ಕೆಲ್ಸನೇ ಮಾಡ್ತಿಲ್ಲ ಆಕ್ಚುಲಿ. ಈಗಂತೂ ಜಿಂಕೆ ಮರಿ ಹೊಡ್ದೆ ಅದೇ ಎಲ್ಲ ಅದೇ ಅಂತಾರೆ, ಏನ್ ಇಷ್ಟ ಹಿಂಗಾಗ್ಬಿಟ್ಟಿದ್ದೀರಾ ನನ್. ಬಟ್ ಯಾರು ಕಂಡು ಹಿಡಿತಾ ಇಲ್ಲ ಮೇಡಮ್ ಈಗಂತೂ ನನ್ನನ್ನ.
ಟೀಚರು ಸ್ಟೂಡೆಂಟ್ಸ್ ಹಾಡು ಹೇಳ್ತಾರೆ, ಜಿಂಕೆ ಮರಿ ಓಡ್ತೈತೆ ಅವಾಗ ಅಂತ, ಹೌದಲ್ವಾ?
ಹಾ ಮೇಡಮ್, ಅಷ್ಟು ಕೆಲಸ ಮಾಡ್ತೀನಿ, ಒಂದು ನಿಮಿಷ ಕುತ್ಕೊಳ್ದಂಗೆ ಕೆಲಸ ಮಾಡ್ತೀನಿ.
ಎಸ್.
ಎಲ್ಲ ಅದ್ ನೋಡಿ ಖುಷಿ ಪಡ್ತಾರೆ. ಆಕ್ಚುಲಿ ಈಗ ಅಲ್ಲೂ ನಾನು ಬೇರೆಯವ್ರಿಗೆಲ್ಲ ಕೊಡ್ಸಿದ್ದೀನಿ ಮೇಡಮ್ ನಮ್ ಕಾಲೇಜಲ್ಲಿ ಫ್ರೆಂಡ್ಸ್.
ಓಕೆ, ಸೊ ನಿಮಗೆ ರಿಸಲ್ಟ್ಸ್ ಬಂದ್ಮೇಲೆ ನಿಮ್ ಫ್ರೆಂಡ್ಸ್, ಫ್ಯಾಮಿಲಿ, ಕೊಲೀಗ್ಸ್ ಎಲ್ಲ ಹ್ಮ್
ನನ್ ನೋಡ್ಬಿಟ್ಟು ತಗೋತೀನಿ ಅಂತ ಎಲ್ಲ ಅಂದ್ರು. ಬಟ್ ಈಗ ನಾನು ನೋಡಿ ನೋಡಿ ಎಲ್ಲ ಒಬ್ಬರಾಗಿ ಆರ್ಡರ್ ಮಾಡಿ ಕೊಡಿಸ್ತಾ ಇದ್ದೀನಿ ಎಲ್ಲರಿಗೂ.
ತಗೋತಾ ಇದ್ದಾರೆ.
ಹ್ಮ್, ಎಲ್ಲ ತಗೋತಾ ಇದ್ದಾರೆ.
ಓಕೆ, ಸೊ ನೀವ್ ಅವಾಗ ಏನೇನೋ ಮಾಡಿದ್ರಿ, ಸಣ್ಣ ಆಗ್ಲಿಲ್ಲ.
ಆಗ್ಲಿಲ್ಲ ಮೇಡಮ್.
ಜೀನಿ ಸ್ಲಿಮ್ ನ ಯೂಸ್ ಮಾಡಕ್ ಶುರು ಮಾಡಿದ್ರಿ. ತಗೊಳ್ಳೋವಾಗ ಸುಮಾರು ಜನ ನಮ್ಮ ಆಡಿಯನ್ಸ್ಗೆ ಡೌಟ್ ಇರುತ್ತೆ, ಅಯ್ಯೋ ನೀವೇ ಅಂದ್ರಿ ನಿಮ್ ಹಸ್ಬೆಂಡ್ ಬೇಡ ಅಂತ ಹೇಳಿದ್ರು ಅಂತ.
ಹ್ಮ್
ಸೊ ಭಯ ಇತ್ತ ನಿಮ್ಗೆ ತಗೊಳ್ಳೋವಾಗ?
ಇಲ್ಲ ಮೇಡಮ್, ನಾನು ಖುಷಿಯಿಂದನೇ ತಗೊಂಡಿದ್ದು. ನಾನು ಹಾಗೆ ಆಗ್ತೀನಿ ಅಂತ ನಂಗೆ ಕಾನ್ಫಿಡೆಂಟ್ ಇತ್ತು ಒಟ್ಟಲ್ಲಿ.
ಓಕೆ,
ನಾನು ಹಾಗೆ ಆಗ್ತೀನಿ ಅಂತ ನಂಗೆ ಗೊತ್ತಿತ್ತು. ಬಟ್
ಜೀನಿ ಸ್ಲಿಮ್ ಜೊತೆ ಏನೇನ್ ಮಾಡಿದ್ರಿ?
ನಾನು ಬೆಳಗ್ಗೆ ಮಾರ್ನಿಂಗ್ ತಗೋತೀನಿ, ಮತ್ತೆ ನೈಟ್ ತಗೋತಿದ್ದೆ. ಮಧ್ಯಾಹ್ನ ಮಾತ್ರ ಬರೀ ಮುದ್ದೆ ಮಾತ್ರ, ಮೂರ್ ತಿಂಗಳು ಅನ್ಕೊಂಟೆ ಮುದ್ದೆ ಚಪಾತಿ ಆ ತರ ತಿನ್ಕೊಂಬಂದೆ.
ಹ್ಮ್
ಬಟ್ ರೈಸ್ ತಗೊಂಡಿಲ್ಲ.
ಹ್ಮ್
ಮತ್ತೆ ಟೀ ಕಾಫಿ ಸೈಡ್ ಐಟಮ್ಸ್ ಏನು ತಗೊಂಡಿಲ್ಲ. ಶುಗರ್ ಅಂತೂ ಬಿಟ್ ನಾನು ಇನ್ನೂ ಆಕ್ಚುಲಿ ತಗೊಂಡೇ ಇಲ್ಲ
ವೆರಿ ಗುಡ್. ಹೊಸದಾಗಿ ಜೀನಿ ಸ್ಲಿಮ್ ತಗೋಬೇಕಪ್ಪ ಅಂತ ಹೇಳಿ ತುಂಬಾ ಜನಕ್ಕೆ ಭಯ ಇರುತ್ತೆ, ಸೈಡ್ ಎಫೆಕ್ಟ್ಸ್ ಆಗ್ಬಿಟ್ರೆ ಏನಾಗ್ಬಿಟ್ರೆ ಅಂತ.
ಮೇಡಮ್. ಇದೆಲ್ಲ ಜೀನಿ ಸಿಮ್ ತಗೊಳ್ಳೋದೇನು ಸೈಡ್ ಎಫೆಕ್ಟ್ ಏನು ಇಲ್ಲ, ಯಾರು ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ನಂಗಂತೂ ಕುಡಿತಾ ಇದ್ರೆ ಇನ್ನು ಕುಡಿಯೋಣ ಅನಿಸ್ತಾನೆ ಇರುತ್ತೆ, ಅಷ್ಟು ತುಂಬಾ ಚೆನ್ನಾಗಿದೆ.
ಸೊ ತೊಂಬತ್ತೊಂದ್ ಕೆಜಿ ಇದ್ದಾಗ ಹೇಗಿತ್ತು ನಿಮ್ ಬಾಡಿ ಸಪೋರ್ಟ್, ಹೆಂಗ್ ಮಾಡ್ತಿತ್ತು?
ನಮ್ ಸ್ವಲ್ಪ ವೇಟ್ ಜಾಸ್ತಿ ಇತ್ತಲ್ಲ, ಹಾಗಾಗಿ ಮಂಡಿ ನೋವು ತುಂಬಾ ಬರ್ತಿತ್ತು. ಬಟ್ ಓಡಾಡಕ್ ಐತಿಲ್ಲ, ಕೆಲ್ಸ ಬಿಟ್ಟಲ್ಲಿ ಏನಾದ್ರು ಹೊಟ್ಟೆಗೆ ತಿಂದಷ್ಟೇ ಮಲ್ಕೊಬಿಡಂಗ ಆಗ್ತಾ ಇತ್ತು. ಈಗಂತೂ ಮಲ್ಕೊಳಕ್ ಹೋಗಕ್ಕೆ ಮನ್ಸಿಗೆ ಬರಲ್ಲ, ಅಷ್ಟು ಓಡಾಡ್ತೀನಿ. ಆಟೋದಲ್ಲಿ ಹೋಗ್ತಾ ಇದ್ದೆ, ಬಟ್ ಎಲ್ಲೋದ್ರು ನಾನು ಆಟೋದಲ್ಲೇ ಹೋಗ್ತಾ ಇದ್ದೆ, ಆಟೋದಲ್ಲೇ ಬರ್ತಿದ್ದೆ. ಈಗಂತೂ ಆಟೋ ಟಚ್ಚೇ ಇಲ್ಲ, ಓಡ್ತಾ ರನ್ನಿಂಗ್ ಮಾಡೋಣ ಅನ್ನೋಷ್ಟು ನಂಗೆ ಇದಾಗ್ಬಿಟ್ಟಿದೆ, ಎನರ್ಜಿ ಬಂದು.
ಸ್ಕೂಲಿಗೆ ಓಡ್ಕೊಂಡು ಹೋಗ್ಬರ್ತೀರಾ?
ಹಂಗ್ ಬಿಟ್ರೆ ಬೇಕಾದ್ರೆ ಓಡೇ ಬಿಡ್ತೀನಿ.
ಅವ್ರು ಬಿಟ್ರೆ ಡೆಫಿನೆಟ್ಲಿ ಓಡ್ತಾರೆ ಇವಾಗ.
ಯಾರು ಯಾರು ಕರ್ಕೊಂಡ್ ಹೋಗಿದ್ರು ಫ್ರೆಂಡ್ಸ್ ಆಗ್ಲಿ ನಮ್ಮ ಯಾರೇ ಆಗ್ಲಿ ಆಟೋದಲ್ಲಿ ಹೋಗ್ಬೇಕು ಅಂತ ನಿಲ್ಸಿ ಆಟೋನ ಅನ್ಬಿಡುವೆ. ಈಗಂತೂ ಆಟೋ ಟಚ್ಚೇ ಇಲ್ಲ, ನಾನೇ ಬೇಕಾದ್ರೆ ಓಡಷ್ಟು ನಂಗೆ ಇದ್ಬಂಟೆ. ನಮ್ ಗ್ರೌಂಡ್ ಅಲ್ಲಂತೂ ಹತ್ತು ರೌಂಡ್ ಹೊಡಿತಾ ಇರ್ತೀನಿ, ಅಲ್ಲಂತೂ ಎಲ್ಲ ಏನು ಅದನ್ನೇ ಖುಷಿ ಪಡ್ತಾ ಇರ್ತಾರೆ ನನ್ ನೋಡಿ.
ಸೊ ಪೀರಿಯಡ್ಸ್ ಅವಾಗ ಇರ್ರೆಗ್ಯುಲರ್ ಅಂದ್ರೆ ತ್ರೀ ಮಂತ್ಸ್ ಒಂದ್ಸಲ ಆಗ್ತಾ ಇದ್ರಿ, ಇವಾಗ
ಹ್ಮ್ ಆಗ್ತಾ ಇದ್ದೆ. ಈಗದು ಒಂದು ಮಂತ್ಗೂ ಮುಂಚೆನೆ ಆಗ್ತಾ ಇದ್ದೀನಿ madam.
twenty eight days cycle.
Hmm twenty years.
Yes, so ನೋಡಿದ್ರಲ್ಲ, ಹೆಲ್ತ್ ಇಪ್ಪತ್ತೆಂಟು ಕೆಜಿ ಅಂತ ಹೇಳಿದ್ರೆ ವಾವ್, ಖಂಡಿತವಾಗ್ಲೂ ಹೌದು. ಹಾಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು ಅವ್ರಿಗೆ, ಮಂಡಿ ನೋವಿತ್ತು, ಎನರ್ಜಿ ಲೆವೆಲ್ ಇರ್ಲಿಲ್ಲ, ಆಟೋದಲ್ಲಿ ಇದ್ದವ್ರು ಇವತ್ತು ಓಡ್ತಾ ಇದ್ದಾರೆ. ಸ್ಕೂಲ್ ಅಲ್ಲಿ ಜಿಂಕೆ ಮರಿ ಅಂತ ಬೇರೆ ಹೆಸರು ತಗೊಂಡಿದ್ದಾರೆ. Very nice. ನೀವು ಅಷ್ಟೇ, ಜೀನಿ ಸ್ಲಿಮ್ ಅನ್ನೋದು ಹೆಲ್ತ್ ಹೆಲ್ದಿ ಮಿಲ್ಲೆಟ್ಸ್ ಪೌಡರು, ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಆಗ್ಲಿ ಕೆಮಿಕಲ್ಸ್ ಆಗ್ಲಿ ಇದರಲ್ಲಿ ಇರೋದಿಲ್ಲ. ಮನೆಯಲ್ಲೇ ಮಾಡ್ಕೊಂಡು ತಿನ್ನಬಹುದಾದಂತಹ ಆರೋಗ್ಯಕರವಾದಂತಹ ಮಿಲೆಟ್ಸ್ ಪೌಡರು. ಸೊ ಸಣ್ಣ ಹೆಂಗ್ ಆಗ್ತೀವಿ ಅಂತ ಹೇಳಿದ್ರೆ ಅದರಲ್ಲಿರುವಂತಹ ಐಟಮ್ಸ್ ನಮ್ ಆರ್ಗನ್ಸಿಗೆ ಬೇಕಾಗಿರುವಂತಹ ನ್ಯೂಟ್ರಿಯನ್ಸ್ ಅಂದ್ರೆ ವೈಟಮಿನ್ ಡಿ ಅಂತೀವಿ, C, vitamin C, calcium, omega three ಇವೆಲ್ಲ ನಮ್ ದೇಹದಲ್ಲಿ ಪ್ರೊಡ್ಯೂಸ್ ಆಗದಿರೋದ್ರನ್ನ ಮಿಲೆಟ್ಸ್ ಪೌಡರ್ ಅಂತ ಪ್ರೊಡ್ಯೂಸ್ I mean supply ಮಾಡ್ತೀವಿ. ಸೊ ಸಣ್ಣ ಆಗೋದು ಬೇಸಿಕ್, ಸ್ವಲ್ಪ ಡಯಟ್ ಮಾಡಿ ಸ್ವೀಟ್ಸು ಮತ್ತೆ ಕಾರ್ಬ್ಸ್ ಅಂದ್ರೆ ರೈಸು, ಮೈದಾ ಈ ತರದನ್ನ ಬಿಟ್ಟು ಜೀನಿ ಸ್ಲಿಮ್ ಯೂಸ್ ಮಾಡೋದ್ರಿಂದ ಸಣ್ಣ ಆಗೋದು ಅಷ್ಟೇ ಅಲ್ಲ, ಕಂಪ್ಲೀಟ್ ಆಗಿ ಹೆಲ್ದಿ ಆಗ್ತೀರಾ. ಸ್ಕಿನ್ ಟೆಕ್ಸ್ಚರ್ಗಳು ಅಂದ್ರೆ ಸ್ಕಿನ್ ನೋಡಕ್ ತುಂಬಾ ಚೆನ್ನಾಗಿ ಗ್ಲೋ ಬರಕ್ ಶುರು ಆಗುತ್ತೆ. ಥೈರಾಯ್ಡ್ ಇರ್ಬೋದು, ಬಿ ಪಿ ಇರ್ಬೋದು, ಶುಗರು, ಈ ತರ ಇನ್ನೂ ಎಷ್ಟೋ ಕಾಯಿಲೆಗಳನ್ನ ಆ ರಿವರ್ಸ್ ಮಾಡಕ್ಕೆ ಅಂದ್ರೆ ವಾಸಿ ಮಾಡ್ಕೊಂಡು ನಾರ್ಮಲ್ ಲೈಫ್ ಲೀಡ್ ಮಾಡೋದಕ್ಕೆ ಜೀನಿ ಸ್ಲಿಮ್ಮು ಅತ್ಯುತ್ತಮವಾದಂತಹ ಆಹಾರ. ಸೊ ನೋಡಿದ್ರಲ್ಲ, ಇದು ಮೈಸೂರಿನ ಕುವೆಂಪು ನಗರದ ಲಲಿತಾ ಅವರ ಕತೆ. ತೊಂಬತ್ತೊಂದರಿಂದ ಅರವತ್ಮೂರು ಕೆಜಿ, ಟೋಟಲ್ ಇಪ್ಪತ್ತೆಂಟು ಕೆಜಿ. ಹಾಗೆ ಪೀರಿಯಡ್ಸ್ ಅನ್ನ ರೆಗ್ಯುಲರ್ ಮಾಡ್ಕೊಂಡ್ರು, ಮಂಡಿ ನೋವನ್ನ ನಾರ್ಮಲ್ ಮಾಡ್ಕೊಂಡ್ರು. ಜೀನಿ ಸ್ಲಿಮ್ ನ ಯೂಸ್ ಮಾಡಿ. ನೀವು ಹೆಲ್ದಿ ಆಗ್ಬೇಕಾ, ಸಣ್ಣ ಆಗ್ಬೇಕಾ, ಹೆಲ್ದಿ ವೇನಲ್ಲಿ ಸಣ್ಣ ಆಗ್ಬೇಕಾ, ನಿಮ್ಗೆ ಏನಾದ್ರೂ ಕಾಯಿಲೆಗಳಿದ್ರೆ ಅದನ್ನ ನಾರ್ಮಲ್ ಮಾಡ್ಕೋಬೇಕಾ, ಹಾಗಿದ್ರೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹೆಲ್ದಿಯಾಗಿ. ನಿಮ್ಮನ್ನ ಇಂಟರ್ವ್ಯೂ ಮಾಡೋದಕ್ಕೆ ಸ್ಪೆಷಲ್ ಆಗಿ ನಾನೇ ಬರ್ತೀನಿ, ಯಾವುದೇ ಊರಾಗಿದ್ರು ಪರವಾಗಿಲ್ಲ.